ಓಂ ಶಾಂತಿ, ಓಂ ಶಾಂತಿ. ಈ ದಿನ 19-02-2025 ಪ್ರಾತಃ ಮುರಳಿ. ಓಂ ಶಾಂತಿ. ಮಧುಬನ. ಮಧುರ ಮಕ್ಕಳೇ, ನೀವು ಇಲ್ಲಿಯವರೆಗೆ ಏನೆಲ್ಲವನ್ನೂ ಓದಿದ್ದೀರೋ ಅದನ್ನು ಮರೆತು ಹೋಗಿ. ಜೀವಿಸಿದ್ದಂತೆಯೇ ಸಾಯುವುದೆಂದರೆ ಎಲ್ಲವನ್ನ ಮರೆಯುವುದಾಗಿದೆ. ಹಿಂದಿನದೇನು ನೆನಪಿಗೆ ಬರಬಾರದು. ಪ್ರಶ್ನೆ: ಯಾರು ಜೀವಿಸಿದ್ದಂತೆಯೇ ಪೂರ್ಣವಾಗಿ ಸತ್ತಿಲ್ಲವೋ ಅವರ ಚಿಹ್ನೆಗಳೇನು? ಉತ್ತರ ಇದೆ, ಅವರು ತಂದೆಯೊಂದಿಗೂ ವಾದ ಮಾಡ್ತಾ ಇರ್ತಾರೆ, ಶಾಸ್ತ್ರಗಳ ಉದಾಹರಣೆ ಕೊಡ್ತಾ ಇರ್ತಾರೆ. ಯಾರು ಪೂರ್ಣವಾಗಿ ಸತ್ತಿದ್ದಾರೆಯೋ ಅವರು ಹೇಳ್ತಾರೆ, ತಂದೆಯು ಏನನ್ನು ತಿಳಿಸಿದ್ದಾರೆಯೋ ಅದೇ ಸತ್ಯವಾಗಿದೆ. ನಾವು ಅರ್ಧಕಲ್ಪ ಏನೆಲ್ಲವನ್ನೂ ಕೇಳಿದೆವೋ ಅದು ಅಸತ್ಯವೇ ಆಗಿದೆ. ಆದ್ದರಿಂದ ಈಗ ಅದನ್ನು ಮುಖದಲ್ಲಿಯೂ ಅಂದರೆ ಬಾಯಿಯಿಂದ ಕೂಡ ತರಬಾರ್ದು. ತಂದೆಯು ತಿಳಿಸಿದ್ದಾರೆ, ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಮಾಡಬೇಡಿ, ಕೆಟ್ಟದ್ದನ್ನು ಮಾತನಾಡಬೇಡಿ. ಗೀತೆಯಾಗಿದೆ ಓಂ ನಮಃ ಶಿವಾಯ. ಓಂ ಶಾಂತಿ. ಮಕ್ಕಳಿಗೆ ತಿಳಿಸಲಾಗಿದೆ, ಶಾಂತಿಯಲ್ಲಿ ಕುಳಿಸ್ತೀರಿ, ಶಾಂತಿಯಲ್ಲಿ ಕೂರಿಸ್ತೀರಿ. ಇದಕ್ಕೆ ಧ್ಯಾನ ಎಂಬ ಶಬ್ದವನ್ನು ಕೊಡಲಾಗಿದೆ. ಈ ಡ್ರಿಲ್ ಮಾಡಿಸಲಾಗ್ತದೆ. ಈಗ ತಂದೆಯು ಆತ್ಮೀಯ ಮಕ್ಕಳಿಗೆ ತಿಳಿಸ್ತಾರೆ, ಯಾರು ಜೀವಿಸಿದ್ದಂತೆಯೇ ಸತ್ತಿದ್ದಾರೆ ಅವರು ಹೇಳ್ತಾರೆ, ಬಾಬಾ ನಾವು ಜೀವಿಸಿದ್ದಂತೆಯೇ ಸತ್ತಿದ್ದೇವೆ. ಹೇಗೆ ಮನುಷ್ಯನು ಸತ್ತಾಗ ಎಲ್ಲವೂ ಮರೆತು ಹೋಗ್ತದೆ, ಕೇವಲ ಸಂಸ್ಕಾರವಿರ್ತದೆ. ಈಗ ನೀವು ಸಹ ತಂದೆಯ ಮಕ್ಕಳಾಗಿ ಈ ಹಳೆಯ ಪ್ರಪಂಚದಿಂದ ಸತ್ತು ಹೋಗಿದ್ದೀರಿ. ತಂದೆಯು ತಿಳಿಸ್ತಾರೆ, ನಿಮ್ಮಲ್ಲಿ ಭಕ್ತಿಯ ಸಂಸ್ಕಾರವಿತ್ತು, ಈಗ ಆ ಸಂಸ್ಕಾರವು ಬದಲಾಗ್ತಿದೆ. ಅಂದಮೇಲೆ ಜೀವಿಸಿದ್ದಂತೆಯೇ ಸಾಯುತ್ತೀರಲ್ಲವೇ? ಸತ್ತಾಗ ಮನುಷ್ಯರು ಓದಿರುವುದೆಲ್ಲವೂ ಮರೆತು ಹೋಗ್ತದೆ, ಮತ್ತೆ ಇನ್ನೊಂದು ಜನ್ಮದಲ್ಲಿ ಹೊಸದಾಗಿ ಓದಬೇಕಾಗ್ತದೆ. ಅದೇ ರೀತಿ ನೀವೀಗ ಏನೆಲ್ಲವನ್ನು ಓದಿದ್ದೀರೋ ಅದೆಲ್ಲವನ್ನು ಮರೆತು ಹೋಗಿ. ನೀವು ತಂದೆಯ ಮಕ್ಕಳಾಗಿದ್ದೀರಲ್ಲವೇ? ನಾನು ನಿಮಗೆ ಹೊಸ ಮಾತನ್ನು ತಿಳಿಸುತ್ತೇನೆ. ಆದ್ದರಿಂದ ಈಗ ವೇದ, ಶಾಸ್ತ್ರ, ಗ್ರಂಥ, ಜಪ, ತಪ ಮುಂತಾದ ಎಲ್ಲ ಮಾತುಗಳನ್ನು ಮರೆತು ಹೋಗಿ. ಆದ್ದರಿಂದಲೇ ಹೇಳಿದ್ದಾರೆ, ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ಹೇಳಬೇಡಿ. ಇದು ನೀವು ಮಕ್ಕಳಿಗಾಗಿಯೇ ಇದೆ. ಕೆಲವರು ಬಹಳ ವೇದಶಾಸ್ತ್ರಗಳನ್ನು ಓದಿರ್ತಾರೆ, ಕೆಲವರು ಜೀವಿಸಿದ್ದಂತೆಯೇ ಸತ್ತಿರುವುದಿಲ್ಲವೆಂದರೆ ವ್ಯರ್ಥವಾಗಿ ವಾದ ಮಾಡ್ತಾರೆ. ಪೂರ್ಣ ಸತ್ತಿರುವವರು ಎಂದೂ ವಾದಿಸುವುದಿಲ್ಲ. ತಂದೆಯು ಏನನ್ನು ತಿಳಿಸಿದ್ದಾರೆಯೋ ಅದೇ ಸತ್ಯವಾಗಿದೆ. ಅನ್ಯ ಮಾತುಗಳನ್ನು ನಾವು ಬಾಯಲ್ಲಿ ತಂದುಕೊಳ್ಳುವುದಾದರೂ ಏಕೆ ಎಂದು ಹೇಳ್ತಾರೆ. ತಂದೆಯೂ ಸಹ ತಿಳಿಸ್ತಾರೆ, ಇಂತಹ ಮಾತುಗಳನ್ನು ತರಲೇಬೇಡಿ.
ಕೆಟ್ಟದ್ದನ್ನು ಕೇಳಬೇಡಿ, ತಂದೆಯು ಆದೇಶ ನೀಡಿದ್ದಾರಲ್ಲವೇ, ಏನನ್ನು ಕೇಳಬೇಡಿ. ತಿಳಿಸಿ, ನಾವೀಗ ಜ್ಞಾನಸಾಗರನ ಮಕ್ಕಳಾಗಿದ್ದೇವೆ ಅಂದ ಮೇಲೆ ಭಕ್ತಿಯನ್ನೇಕೆ ನೆನಪು ಮಾಡುವುದು? ನಾವು ಒಬ್ಬ ತಂದೆ, ಒಬ್ಬ ಒಬ್ಬ ಭಗವಂತನನ್ನೇ ನೆನಪು ಮಾಡ್ತೇವೆ. ಭಕ್ತಿ ಮಾರ್ಗವನ್ನು ಮರೆಯಿರಿ. ನಾನು ನಿಮಗೆ ಸಹಜ ಮಾತನ್ನು ತಿಳಿಸ್ತೇನೆ. ಬೀಜವಾದ ನನ್ನನ್ನು ನೆನಪು ಮಾಡಿ, ಆಗ ಇಡೀ ವೃಕ್ಷವು ಬುದ್ಧಿಯಲ್ಲಿ ಬಂದು ಬಿಡುತ್ತದೆ, ಬಂದು ಬಿಡುವುದೆಂದು ತಂದೆ ತಿಳಿಸ್ತಾರೆ. ನಿಮ್ಮದು ಮುಖ್ಯವಾದದ್ದು ಗೀತೆಯಾಗಿದೆ. ಗೀತೆಯಲ್ಲಿಯೇ ಭಗವಂತನ ಜ್ಞಾನವಿದೆ. ಈಗ ಇವು ಹೊಸ ಮಾತುಗಳಾಗಿವೆ. ಯಾವಾಗಲೂ ಹೊಸ ಮಾತಿನ ಮೇಲೆ ಹೆಚ್ಚಿನ ಗಮನ ಕೊಡ್ತಾರೆ. ಇದು ಬಹಳ ಸಹಜ ಮಾತಾಗಿದೆ. ಎಲ್ಲದಕ್ಕಿಂತ ದೊಡ್ಡ ಮಾತು ನೆನಪು ಮಾಡುವುದಾಗಿದೆ. ಮನ್ ಮನಾಭವ ಎಂದು ಪದೇ ಪದೇ ಹೇಳಬೇಕಾಗ್ತದೆ. ಏಕೆಂದರೆ ತಂದೆಯನ್ನು ನೆನಪು ಮಾಡಿ ಎಂಬುದು ಬಹಳ ಗುಹ್ಯವಾದ ಮಾತುಗಳಾಗಿವೆ. ಇದರಲ್ಲಿಯೇ ಬಹಳ ವಿಘ್ನಗಳು ಬರ್ತವೆ. ಇಂತಹ ಅನೇಕ ಮಕ್ಕಳಿದ್ದಾರೆ. ಇಡೀ ದಿನದಲ್ಲಿ 2 ನಿಮಿಷವೂ ನೆನಪು ಮಾಡುವುದಿಲ್ಲ. ತಂದೆಯ ಮಗುವಾಗಿಯೂ ಒಳ್ಳೆಯ ಕರ್ಮ ಮಾಡುವುದಿಲ್ಲ, ಆದ್ದರಿಂದ ನೆನಪೂ ಮಾಡುವುದಿಲ್ಲ. ವಿಕರ್ಮ ಮಾಡುತ್ತಿರ್ತಾರೆ. ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲವೆಂದರೆ ಇವರು ತಂದೆಯ ಆಜ್ಞಾಪಾಲಕರಲ್ಲ, ಓದುವುದಿಲ್ಲ ಎಂದು ಹೇಳಲಾಗ್ತದೆ. ಅಂಥವರಿಗೆ ಶಕ್ತಿಯೂ ಸಿಗುವುದಿಲ್ಲ. ಲೌಕಿಕ ವಿದ್ಯೆಯಿಂದಲೂ ಬಲ ಸಿಗ್ತದೆಯಲ್ಲವೇ? ವಿದ್ಯೆಯು ಆದಾಯದ ಮೂಲವಾಗಿದೆ. ಶರೀರವು ನಿರ್ವಹಣೆ ಆಗ್ತಿದೆ ಎಂದರೂ ಸಹ ಅಲ್ಪ ಕಾಲಕ್ಕಾಗಿ ಮಾತ್ರ. ಕೆಲವರು ಓದ್ತಾ ಓದ್ತಾ ಶರೀರ ಬಿಡ್ತಾರೆಂದರೆ ಅವರು ವಿದ್ಯೆಯನ್ನು ಜೊತೆಗೆ ತೆಗೆದುಕೊಂಡು ಹೋಗುವುದಿಲ್ಲ. ಇನ್ನೊಂದು ಜನ್ಮ ಪಡೆದ ನಂತರ ಮತ್ತೆ ಹೊಸದಾಗಿ ಓದಬೇಕಾಗಿದೆ. ಇಲ್ಲಂತೂ ನೀವು ಎಷ್ಟು ಓದ್ತಿರೋ ಅಷ್ಟು ಅದನ್ನು ಜೊತೆಗೆ ತೆಗೆದುಕೊಂಡು ಹೋಗ್ತೀರಿ. ನೀವು ಪ್ರಾರಬ್ಧವನ್ನು ಇನ್ನೊಂದು ಜನ್ಮದಲ್ಲಿ ಪಡೆಯುತ್ತೀರಿ. ಉಳಿದಂತೆ ಅದೆಲ್ಲವೂ ಭಕ್ತಿ ಮಾರ್ಗವಾಗಿದೆ. ಏನೇನಿದೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಆತ್ಮಿಕ ತಂದೆಯು ಕುಳಿತು ನೀವಾತ್ಮಗಳಿಗೆ ಜ್ಞಾನವನ್ನು ಕೊಡ್ತಾರೆ. ಒಂದೇ ಬಾರಿ ಪರಮಾತ್ಮನು ಬಂದು ಆತ್ಮಗಳಿಗೆ ಜ್ಞಾನವನ್ನು ತಿಳಿಸ್ತಾರೆ. ಇದರಿಂದ ವಿಶ್ವದ ಮಾಲೀಕರಾಗಿ ಬಿಡ್ತೀರಿ. ಭಕ್ತಿಯ ಮಾರ್ಗದಲ್ಲಿ ಸ್ವರ್ಗವಿರುವುದಿಲ್ಲ. ಈಗ ನೀವು ಮಾಲೀಕನ ಮಕ್ಕಳಾಗ್ತೀರಿ. ಮಾಯೆಯು ಕೆಲವು ಮಕ್ಕಳನ್ನೂ ಸಹ ನಿರ್ಧನಿಕರನ್ನಾಗಿ ಮಾಡಿಬಿಡ್ತದೆ. ಚಿಕ್ಕ ಚಿಕ್ಕ ಮಾತುಗಳಲ್ಲಿ ಪರಸ್ಪರ ಜಗಳವಾಡ್ತಾರೆ. ತಂದೆಯ ನೆನಪಿನಲ್ಲಿರುವುದಿಲ್ಲವೆಂದರೆ ನಿರ್ಧನಿಕರಾದರಲ್ಲವೇ? ನಿರ್ಧನಿಕರಾದರೆಂದರೆ ಯಾವುದಾದರೊಂದು ಪಾಪಕರ್ಮಗಳನ್ನು ಮಾಡ್ತಾ ಇರ್ತಾರೆ, ಮಾಡ್ತಾರೆ. ತಂದೆಯು ತಿಳಿಸ್ತಾರೆ, ನನ್ನವರಾಗಿಯೂ ನನ್ನ ಹೆಸರಿಗೆ ಕಳಂಕ ತರಬೇಡಿ, ಪರಸ್ಪರ ಪ್ರೀತಿಯಿಂದ ನಡೆದುಕೊಳ್ಳಿ, ಉಲ್ಟಾ ಸುಲ್ಟ ಮಾತನಾಡಬೇಡಿ ಮಕ್ಕಳೇ. ತಂದೆಯು ಇಂತಹ ಅಹಲ್ಯೆಯರು, ಕುಬ್ಜೆಯರು, ಬಿಲ್ಲನಿಯರು ಅಂದರೆ ಕಾಡು ಜನರು ಉದ್ಧಾರವನ್ನು ಕೂಡ ಮಾಡಬೇಕಾಗ್ತದೆ.
ಭಗವಂತ ಬಿಲ್ಲನೆಯ ಬೋರೆ ಹಣ್ಣನ್ನು ತಿಂದರೆಂದು ಹೇಳ್ತಾರೆ. ಅಂದರೆ ಈ ರೀತಿ ತಿನ್ನಲು ಸಾಧ್ಯವಿಲ್ಲ. ಯಾವಾಗ ಅಂತಹವರೂ ಸಹ ಬ್ರಾಹ್ಮಣೀಯಾಗಿ ಬಿಡ್ತಾರೆ, ಆಗ ಏಕೆ ತಿನ್ನುವುದಿಲ್ಲ? ಆದ್ದರಿಂದ ಬ್ರಹ್ಮ ಭೋಜನದ ಮಹಿಮೆ ಇದೆ. ಶಿವ ತಂದೆಯಂತೂ ತಿನ್ನುವುದಿಲ್ಲ, ಅವರು ಅಭೋಕ್ತನಾಗಿದ್ದಾರೆ. ಉಳಿದಂತೆ ಈ ರಥವು ಅಂದರೆ ಬ್ರಹ್ಮ ತಿಂತಾರಲ್ಲವೇ? ನೀವು ಮಕ್ಕಳು ಯಾರೊಂದಿಗೆ ವಾದಿಸುವ ಅವಶ್ಯಕತೆ ಇಲ್ಲ. ಯಾವಾಗಲೂ ತಮ್ಮನ್ನು ಸುರಕ್ಷಿತವಾಗಿಟ್ಟುಕೊಳ್ಳಬೇಕು. ಎರಡೇ ಶಬ್ದಗಳಲ್ಲಿ ತಿಳಿಸಿ ಶಿವತಂದೆಯು ತಿಳಿಸ್ತಾರೆ. ಶಿವತಂದೆಯನ್ನೇ ರುದ್ರನೆಂದು ಕರೆಯಲಾಗ್ತದೆ. ರುದ್ರಜ್ಞಾನ ಯಜ್ಞದಿಂದ ವಿನಾಶ ಜ್ವಾಲೆಯು ಬಂದಿತೆಂದರೆ ರುದ್ರನು ಭಗವಂತನಾದರಲ್ಲವೇ? ಕೃಷ್ಣನಿಗೆ ಭಗವಂತನೆಂದು ಹೇಳುವುದಿಲ್ಲ. ವಿನಾಶವನ್ನೂ ಸಹ ಕೃಷ್ಣನು ಮಾಡಿಸುವುದಿಲ್ಲ. ತಂದೆಯೇ ಸ್ಥಾಪನೆ, ವಿನಾಶ ಮತ್ತು ಪಾಲನೆ ಮಾಡಿಸ್ತಾರೆ. ತಾವು ಮಾಡುವುದಿಲ್ಲ. ಇಲ್ಲವೆಂದರೆ ಅವರು ಮಾಡಿ ಮಾಡಿಸುವವರು ಎಂಬುದು ಹೊರಟು ಹೋಗುತ್ತದೆ. ಅವರು ಮಾಡಿ ಮಾಡಿಸುವವರಾಗಿದ್ದರೆ ತಿಳಿಸ್ತಾರೆ, ನಾನೇನು ವಿನಾಶ ಮಾಡಿ ಎಂದು ಹೇಳುವುದಿಲ್ಲ. ಇದೆಲ್ಲವೂ ನಾಟಕದಲ್ಲಿ ನಿಗದಿಯಾಗಿದೆ. ಶಂಕರನೇನಾದರೂ ಮಾಡುತ್ತಾರೆಯೇ? ಏನೂ ಇಲ್ಲ. ಶಂಕರನ ಮೂಲಕ ವಿನಾಶವೆಂದು ಕೇವಲ ಕೇವಲ ಗಾಯನವಿದೆ. ಆದರೆ ವಿನಾಶವನ್ನು ತಮಗೆ ತಾವೇ ಮಾಡಿಕೊಳ್ಳುತ್ತಿದ್ದಾರೆ. ಇದು ಅನಾದಿಯಾಗಿ ಮಾಡಲ್ಪಟ್ಟಿರುವ ನಾಟಕವಾಗಿದೆ. ಯಾವುದನ್ನು ತಿಳಿಸಲಾಗ್ತದೆ? ರಚಯಿತ ತಂದೆಯನ್ನೇ ಎಲ್ಲರೂ ಮರೆತು ಹೋಗ್ತಾರೆ. ಭಗವಂತ ರಚಯಿತನಾಗಿದ್ದಾರೆಂದು ಹೇಳ್ತಾರೆ, ಆದರೆ ಅವರನ್ನು ತಿಳಿದುಕೊಂಡೇ ಇಲ್ಲ. ಅವರು ಪ್ರಪಂಚವನ್ನು ರಚಿಸ್ತಾರೆಂದು ಹೇಳ್ತಾರೆ. ತಂದೆಯು ತಿಳಿಸ್ತಾರೆ, ನಾನೇನು ರಚನೆ ಮಾಡುವುದಿಲ್ಲ, ಕೇವಲ ಪರಿವರ್ತನೆ ಮಾಡ್ತೇನೆ. ಕಲಿಯುಗವನ್ನು ಸತ್ಯುಗವನ್ನಾಗಿ ಮಾಡ್ತೇನೆ. ನಾನು ಸಂಗಮ ಯುಗದಲ್ಲಿಯೇ ಬರ್ತೇನೆ. ಇದಕ್ಕೆ ಸುಪ್ರೀಂ ಅಸ್ಪಿಷಿಯಸ್ ಅಂದರೆ ಕಲ್ಯಾಣಕಾರಿ ಸಂಗಮ ಯುಗವೆಂದು ಗಾಯನವಿದೆ. ಭಗವಂತನು ಕಲ್ಯಾಣಕಾರಿಯಾಗಿದ್ದಾರೆ, ಎಲ್ಲರ ಕಲ್ಯಾಣ ಮಾಡ್ತಾರೆ. ಆದರೆ ಹೇಗೆ ಮತ್ತು ಯಾವ ಕಲ್ಯಾಣ ಮಾಡ್ತಾರೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಆಂಗ್ಲ ಭಾಷೆಯಲ್ಲಿ ಲಿಬರೇಟರ್ ಗೈಡ್ ಎಂದು ಹೇಳ್ತಾರೆ, ಆದರೆ ಅದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಭಕ್ತಿಯ ನಂತರ ಭಗವಂತ ಸಿಗುವರು, ಸದ್ಗತಿಯು ಸಿಗುವುದೆಂದು ಹೇಳ್ತಾರೆ. ಸರ್ವರ ಸದ್ಗತಿಯನ್ನು ಯಾವುದೇ ಮನುಷ್ಯರು ಮಾಡಲು ಸಾಧ್ಯವಿಲ್ಲ. ಇಲ್ಲವೆಂದರೆ ಪರಮಾತ್ಮನಿಗೆ ಪತಿತ ಪಾವನಿ ಸರ್ವರ ಸದ್ಗತಿದಾತ ಎಂದು ಏಕೆ ಗಾಯನವಿರ್ತಿತ್ತು ಹೇಳಿ? ತಂದೆಯನ್ನು ಯಾರು ತಿಳಿದುಕೊಂಡಿಲ್ಲ, ನಿರ್ಧನಿಕರಾಗಿದ್ದಾರಲ್ಲವೇ? ತಂದೆಯೊಂದಿಗೆ ವಿಪರೀತ ಬುದ್ಧಿ ಇದೆ. ಈಗ ತಂದೆ ಏನು ಮಾಡಲಾಗುವುದು? ತಂದೆಯಂತೂ ಮಾಲೀಕನಾಗಿದ್ದಾರೆ. ಅವರ ಶಿವಜಯಂತಿಯನ್ನೂ ಸಹ ಭಾರತದಲ್ಲಿಯೇ ಆಚರಿಸ್ತಾರೆ. ತಂದೆಯೂ ತಿಳಿಸ್ತಾರೆ, ನಾನು ಭಕ್ತರಿಗೆ ಫಲವನ್ನು ಕೊಡಲು ಬರ್ತೇನೆ, ಭಾರತದಲ್ಲಿಯೇ ಬರ್ತೇನೆ. ನಾನು ಬರುವುದಕ್ಕಾಗಿ ಶರೀರವಂತೂ ಬೇಕಲ್ಲವೇ? ಪ್ರೇರಣೆಯಿಂದ ಏನೂ ಆಗುವುದಿಲ್ಲ. ಇವರಲ್ಲಿ ಪ್ರವೇಶ ಮಾಡಿ ಇವರ ಮುಖದ ಮೂಲಕ ಜ್ಞಾನವನ್ನು ತಿಳಿಸ್ತೇನೆ ಅಂದರೆ ಬ್ರಹ್ಮ ಬಾಬರವರ ಮುಖದ ಮುಖಾಂತರ, ಗೋಮುಖದ ಮಾತಿಲ್ಲ.
ಇದು ಈ ಮುಖದ ಮಾತಾಗಿದೆ. ಮುಖವು ಮನುಷ್ಯನದೇ ಬೇಕು, ಪ್ರಾಣಿಯದಲ್ಲ. ಮನುಷ್ಯರ ಬುದ್ಧಿಯು ಇಷ್ಟು ಕೆಲಸ ಮಾಡುವುದಿಲ್ಲ. ಇನ್ನೊಂದು ಕಡೆ ಭಗೀರಥನೆಂದು ತೋರಿಸ್ತಾರೆ. ಭಗೀರಥನು ಹೇಗೆ ಮತ್ತು ಯಾವಾಗ ಬರ್ತಾನೆ ಎಂಬುದು ಯಾರಿಗೂ ತಿಳಿದಿಲ್ಲ. ಆದ್ದರಿಂದ ತಂದೆಯು ಮಕ್ಕಳಿಗೆ ತಿಳಿಸ್ತಾರೆ, ನೀವು ಪ್ರಪಂಚದಿಂದ ಸತ್ತಿದ್ದೀರಿ, ಆದ್ದರಿಂದ ಭಕ್ತಿ ಮಾರ್ಗವನ್ನು ಒಮ್ಮೆಲೆ ಮರೆತು ಹೋಗಿಬಿಡಿ. ಶಿವ ಭಗವಾನ್ ವಾಚ, ನನ್ನನ್ನು ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗ್ತವೆ. ನಾನೇ ಪತಿತ ಪಾವನ ಆಗಿದ್ದೇನೆ. ನೀವು ಪವಿತ್ರರಾಗಿ ಬಿಟ್ಟರೆ ಎಲ್ಲರನ್ನೂ ಕರೆದುಕೊಂಡು ಹೋಗ್ತೇನೆ. ಮನೆ ಮನೆಯಲ್ಲಿ ಸಂದೇಶ ಕೊಡಿ. ತಂದೆಯು ತಿಳಿಸ್ತಾರೆ, ನನ್ನನ್ನು ನೆನಪು ಮಾಡುವುದರಿಂದ ವಿಕರ್ಮಗಳು ವಿನಾಶವಾಗ್ತವೆ. ನೀವು ಪವಿತ್ರರಾಗಿ ಬಿಡ್ತೀರಿ. ವಿನಾಶವು ಸನ್ಮುಖದಲ್ಲಿ ನಿಂತಿದೆ ಮಕ್ಕಳೇ. ಹೇ ಪತಿತ ಪಾವನ ಬನ್ನಿ, ಪತಿತರನ್ನು ಪಾವನ ಮಾಡಿ, ರಾಮರಾಜ್ಯವನ್ನು ಸ್ಥಾಪನೆ ಮಾಡಿ, ರಾವಣ ರಾಜ್ಯದಿಂದ ಬಿಡಿಸಿ ಎಂದೇ ನೀವು ಕರೆಯುತ್ತೀರಿ. ಅವರು ಪ್ರತಿಯೊಬ್ಬರೂ ತನಗಾಗಿ ಪ್ರಯತ್ನ ಪಡ್ತಾರೆ. ತಂದೆಯು ತಿಳಿಸ್ತಾರೆ, ನಾನು ಬಂದು ಸರ್ವರನ್ನು ಮುಕ್ತಗೊಳಿಸ್ತೇನೆ, ನಾನು ಬಂದು ಸರ್ವರನ್ನ ಮುಕ್ತಗೊಳಿಸ್ತೇನೆ. ಎಲ್ಲರೂ ಪಂಚವಿಕಾರ ರೂಪಿ ರಾವಣನ ಜೈಲಿನಲ್ಲಿ ಬಿದ್ದಿದ್ದಾರೆ. ನಾನು ಸರ್ವರ ಸದ್ಗತಿ ಮಾಡ್ತೇನೆ. ನನಗೆ ದುಃಖಹರ್ತ ಸುಖಕರ್ತನೆಂದು ಹೇಳ್ತಾರೆ. ರಾಮರಾಜ್ಯವಂತೂ ಅವಶ್ಯವಾಗಿ ಹೊಸ ಪ್ರಪಂಚದಲ್ಲಿಯೇ ಇರ್ತದೆ. ನೀವು ಪಾಂಡವರದು ಈಗ ಪ್ರೀತಿ ಬುದ್ಧಿಯಾಗಿದೆ. ಪ್ರೀತಿ ಬುದ್ಧಿ ಇದೆ ಅಲ್ವಾ? ಕೆಲವರಿಗಿಂತ ಬಹುಬೇಗನೆ ಪ್ರೀತಿ ಬುದ್ಧಿ ಉಂಟಾಗಿ ಬಿಡ್ತದೆ. ಇನ್ನೂ ಕೆಲವರದು ನಿಧಾನ ನಿಧಾನವಾಗಿ ಪ್ರೀತಿಯು ಬೆಳೆಯುತ್ತದೆ. ಕೆಲವರಂತೂ ನಾವು ಎಲ್ಲವನ್ನೂ ತಂದೆಗೆ ಸಮರ್ಪಣೆ ಮಾಡ್ತೇವೆ, ಅವರೊಬ್ಬರ ವಿನಃ ಬೇರೆ ಯಾರೂ ಇಲ್ಲವೇ ಇಲ್ಲ, ಎಲ್ಲರ ಆಶ್ರಯದಾತ ಒಬ್ಬ ಭಗವಂತನೇ ಆಗಿದ್ದಾರೆಂದು ಹೇಳ್ತಾರೆ. ಇದು ಎಷ್ಟು ಸಹಜಕ್ಕಿಂತ ಸಹಜ ಮಾತಾಗಿದೆ. ತಂದೆಯನ್ನು ಮತ್ತು ಚಕ್ರವನ್ನು ನೆನಪು ಮಾಡಿ ಆಗ ಚಕ್ರವರ್ತಿ ರಾಜರಾಣಿ ಆಗಿ ಬಿಡ್ತೀರಿ. ವಿಶ್ವದ ಮಾಲೀಕರಾಗುವ ಶಾಲೆಯಾಗಿದೆ ಇದು. ಇದರಿಂದಲೇ ಚಕ್ರವರ್ತಿ ರಾಜ ಎಂಬ ಹೆಸರು ಬಂದಿದೆ. ಚಕ್ರವನ್ನು ಅರಿತುಕೊಳ್ಳುವುದರಿಂದ ಚಕ್ರವರ್ತಿಗಳಾಗ್ತೀರಿ. ಸ್ವದರ್ಶನ ಚಕ್ರ ಇದನ್ನು ತಂದೆಯೇ ತಿಳಿಸ್ತಾರೆ. ಮತ್ತೇನನ್ನು ವಾದ ಮಾಡಬಾರದು ಮಕ್ಕಳೇ, ತಿಳಿಸಿ ಭಕ್ತಿ ಮಾರ್ಗದ ಎಲ್ಲ ಮಾತುಗಳನ್ನು ಬಿಡಿ, ಕೇವಲ ನನ್ನನ್ನು ನೆನಪು ಮಾಡಿ ಎಂದು ತಿಳಿಸ್ತಾರೆ. ಮೂಲ ಮಾತೇ ಇದಾಗಿದೆ. ಯಾರು ತೀವ್ರ ಪುರುಷಾರ್ಥದಲ್ಲಿದ್ದಾರೆಯೋ ಅವರು ವಿದ್ಯಾಭ್ಯಾಸದಲ್ಲಿ ತೊಡಗಿಬಿಡ್ತಾರೆ. ಯಾರಿಗೆ ವಿದ್ಯೆಯ ಉಮ್ಮಂಗವಿರುವುದೋ ಅವರು ಮುಂಜಾನೆ ಎದ್ದು ವಿದ್ಯಾಭ್ಯಾಸ ಮಾಡ್ತಾರೆ. ಭಕ್ತರು ಸಹ ಮುಂಜಾನೆಯೇ ಹೇಳ್ತಾರೆ, ಎಷ್ಟೊಂದು ನವದಾ ಭಕ್ತಿ ಮಾಡ್ತಾರೆ. ಯಾವಾಗ ತಲೆಯನ್ನು ಕತ್ತರಿಸಲು ತಯಾರು ಆಗಿಬಿಡುವರೋ ಆಗ ಸಾಕ್ಷಾತ್ಕಾರವಾಗಿ ಬಿಡ್ತದೆ. ನೋಡಿ, ಯಾವಾಗ ತಲೆಯನ್ನು ಕತ್ತರಿಸಲು ತಯಾರಾಗಿ ಬಿಡ್ತಾರೋ ಆಗ ಸಾಕ್ಷಾತ್ಕಾರ ಆಗಿಬಿಡ್ತದೆ. ಇಲ್ಲಂತೂ ತಂದೆಯು ತಿಳಿಸ್ತಾರೆ, ಈ ಸಾಕ್ಷಾತ್ಕಾರವು ನಷ್ಟದಾಯಕವಾಗಿದೆ. ಸಾಕ್ಷಾತ್ಕಾರದಲ್ಲಿ ಹೋಗುವುದರಿಂದ ಯೋಗ ಮತ್ತು ವಿದ್ಯೆ ಎರಡೂ ನಿಂತು ಹೋಗ್ತದೆ, ಸಮಯವು ವ್ಯರ್ಥವಾಗಿ ಬಿಡ್ತದೆ. ಆದ್ದರಿಂದ ಧ್ಯಾನದಲ್ಲಿ ಹೋಗುವ ಆಸಕ್ತಿಯನ್ನಿಟ್ಟುಕೊಳ್ಳಬಾರದು. ಇದು ಸಹ ದೊಡ್ಡ ಕಾಯಿಲೆಯಾಗಿದೆ. ಯಾವುದರಲ್ಲಿ ಮಾಯೆಯ ಪ್ರವೇಶತೆಯಾಗಿದೆ. ಹೇಗೆ ಯುದ್ಧದ ಸಮಯದಲ್ಲಿ ಸಮಾಚಾರವನ್ನು ತಿಳಿಸುವಾಗ ಮಧ್ಯದಲ್ಲಿ ಏನಾದರೂ ಅಂತಹ ಅಡಚಣೆಗಳನ್ನು ಮಾಡ್ತಾರೆ. ಅದರಿಂದ ಯಾರು ಏನು ಕೇಳಿಸಿಕೊಳ್ಳುವಂತಾಗಬಾರದು. ಮಾಯೆಯು ಸಹ ಅನೇಕರಿಗೆ ವಿಘ್ನ ಹಾಕ್ತದೆ. ತಂದೆಯನ್ನು ನೆನಪು ಮಾಡಲು ಬಿಡುವುದಿಲ್ಲ.
ಇವರ ಅದೃಷ್ಟದಲ್ಲಿ ವಿಘ್ನವಿದೆ ಎಂದು ತಿಳಿಯಲಾಗ್ತದೆ. ಮಾಯೆಯ ಪ್ರವೇಶತೆಯಂತೂ ಆಗಿಲ್ಲ ತಾನೇ, ಮಾಯೆಯ ಪ್ರವೇಶತೆಯಂತೂ ಆಗಿಲ್ಲ ತಾನೇ ಎಂದು ನೋಡಲಾಗ್ತದೆ. ಒಂದು ವೇಳೆ ನಿಯಮಕ್ಕೆ ವಿರುದ್ಧವಾಗಿ ಮಾತನಾಡಲು ತೊಡಗ್ತಾರೆಂದರೆ ತಂದೆಯು ತಕ್ಷಣ ಅವರನ್ನು ಧ್ಯಾನದಿಂದ ಕೆಳಗಿಳಿಸಿಬಿಡ್ತಾರೆ. ನಮಗೆ ಕೇವಲ ಸಾಕ್ಷಾತ್ಕಾರವಾದರೆ ಸಾಕು, ಹಣ ಸಂಪತ್ತೆಲ್ಲವನ್ನೂ ನಾವು ನಿಮಗೆ ಕೊಟ್ಟು ಬಿಡ್ತೇವೆ ಎಂದು ಬಹಳ ಮಂದಿ ಹೇಳ್ತಾರೆ. ಆದರೆ ತಂದೆಯು ತಿಳಿಸ್ತಾರೆ, ನೀವಿದನ್ನು ತಮ್ಮ ಬಳಿಯೇ ಇಟ್ಟುಕೊಳ್ಳಿ, ಭಗವಂತನಿಗೆ ನಿಮ್ಮ ಹಣದ ಅವಶ್ಯಕತೆಯಾದರೂ ಏನಿದೆ? ತಂದೆಗಂತೂ ಗೊತ್ತಿದೆ, ಈ ಹಳೆಯ ಪ್ರಪಂಚದಲ್ಲಿ ಏನೆಲ್ಲವೂ ಇದೆಯೋ ಅದೆಲ್ಲವೂ ಭಸ್ಮವಾಗಿ ಬಿಡುವುದು. ತಂದೆ ಏನು ಮಾಡ್ತಾರೆ? ತಂದೆಯ ಬಳಿಯಂತೂ ಹಣಿ ಹಣಿಯಿಂದ ಹಳ್ಳವಾಗಿ ಬಿಡ್ತದೆ. ತಂದೆಯ ಆದೇಶದಂತೆ ನಡೆಯಿರಿ, ಈ ಈಶ್ವರೀಯ ವಿಶ್ವವಿದ್ಯಾಲಯವನ್ನು ತೆರೆಯಿರಿ. ಅಲ್ಲಿ ಯಾರಾದರೂ ಬಂದು ವಿಶ್ವದ ಮಾಲೀಕರಾಗುವ ವಿದ್ಯೆಯನ್ನು ಓದಲಿ. 3 ಹೆಜ್ಜೆಗಳ ಭೂಮಿಯಲ್ಲಿ ಕುಳಿತು ನೀವು ಮನುಷ್ಯರನ್ನು ನರನಿಂದ ನಾರಾಯಣನನ್ನಾಗಿ ಮಾಡಬೇಕಾಗಿದೆ. ಆದರೆ 3 ಹೆಜ್ಜೆಗಳಷ್ಟು ಭೂಮಿಯು ಸಿಗುವುದಿಲ್ಲ. ತಂದೆಯು ತಿಳಿಸ್ತಾರೆ, ನಾನು ನಿಮಗೆ ಎಲ್ಲ ವೇದ ಶಾಸ್ತ್ರಗಳ ಸಾರವನ್ನು ತಿಳಿಸ್ತೇನೆ ಮಕ್ಕಳೇ. ಇದೆಲ್ಲವೂ ಭಕ್ತಿ ಮಾರ್ಗದ ಶಾಸ್ತ್ರಗಳಾಗಿವೆ ಮಕ್ಕಳೇ. ತಂದೆಯು ಯಾರ ನಿಂದನೆಯನ್ನೂ ಮಾಡುವುದಿಲ್ಲ ಮಕ್ಕಳೇ. ಈ ಆಟವು ಮಾಡಲ್ಪಟ್ಟಿದೆ ಮಕ್ಕಳೇ. ಇದನ್ನು ಕೇವಲ ತಿಳಿಸುವುದಕ್ಕಾಗಿ ಹೇಳಲಾಗ್ತದೆ. ಆದರೂ ಸಹ ವಾಸ್ತವಿಕವಾಗಿ ಇದು ಆಟವಾಗಿದೆಯಲ್ಲವೇ? ನಾವು ಆಟದ ನಿಂದನೆ ಮಾಡುವಂತಿಲ್ಲ. ನಾವು ಜ್ಞಾನ ಸೂರ್ಯ ಜ್ಞಾನ ಚಂದ್ರಮನೆಂದು ಹೇಳ್ತೇವೆ. ಅದಕ್ಕೆ ಅವರು ಚಂದ್ರಗ್ರಹದಲ್ಲಿ ಹೋಗಿ ಹುಡುಕ್ತಾರೆ. ಅಲ್ಲಿ ಯಾವುದಾದರೂ ರಾಜ್ಯವನ್ನು ಇಡಲಾಗಿದೆಯೇನು? ಜಪಾನಿಯರು ಸೂರ್ಯನನ್ನು ಒಪ್ಪುತ್ತಾರೆ, ನಾವು ಸೂರ್ಯವಂಶೀಯರೆಂದು ಹೇಳ್ತೇವೆ. ಅದಕ್ಕೆ ಅವರು ಕುಳಿತು ಸೂರ್ಯನ ಪೂಜೆ ಮಾಡ್ತಾರೆ, ಸೂರ್ಯನಿಗೆ ಜಲಾರ್ಪಣೆ ಮಾಡ್ತಾರೆ ಅಂದಾಗ ತಂದೆಯು ಮಕ್ಕಳಿಗೆ ತಿಳಿಸಿದ್ದಾರೆ, ಯಾವುದೇ ಮಾತಿನಲ್ಲಿ ಹೆಚ್ಚಿನದಾಗಿ ವಾದ ಮಾಡಬಾರದು. ಒಂದೇ ಮಾತನ್ನು ತಿಳಿಸಿ ತಂದೆಯು ತಿಳಿಸ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ಪಾವನರಾಗ್ತೀರಿ. ಈಗ ರಾವಣ ರಾಜ್ಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ, ಆದರೆ ತಮ್ಮನ್ನು ಪತಿತರೆಂದು ಒಪ್ಪಿಕೊಳ್ತಾರೆಯೇ? ಮಕ್ಕಳೇ, ನಿಮ್ಮ ಒಂದು ಕಣ್ಣಿನಲ್ಲಿ ಶಾಂತಿಧಾಮ, ನಿಮ್ಮ ಒಂದು ಕಣ್ಣಿನಲ್ಲಿ ಶಾಂತಿಧಾಮ, ಇನ್ನೊಂದು ಕಣ್ಣಿನಲ್ಲಿ ಸುಖಧಾಮ, ಸುಖಧಾಮ. ಬಾಕಿ ಈ ದುಃಖಧಾಮವನ್ನು ಮರೆತು ಹೋಗಿ ನೀವು ಚೈತನ್ಯ ಲೈಟ್ ಹೌಸ್ ಪ್ರಕಾಶ ಗ್ರಹ ಆಗಿದ್ದೀರಿ. ಈಗ ಪ್ರದರ್ಶನಿಗೂ ಸಹ ಹೆಸರಿಟ್ಟಿದ್ದಾರೆ Bharat the light house, Bharat the light house. ಭಾರತವು ಪ್ರಕಾಶಗ್ರಹ. ಆದರೆ ಅದನ್ನು ಕೆಲವರೇ ತಿಳಿದುಕೊಳ್ತಾರೆ. ನೀವೀಗ ಲೈಟ್ ಹೌಸ್ ಆಗಿದ್ದೀರಲ್ಲವೇ, ಬಂದರಿನಲ್ಲಿ ಹಡಗು ನಿಲ್ಲುವ ಸ್ಥಳ.
ಸ್ಟೀಮರ್ಗೆ ಲೈಟ್ ಹೌಸ್ ಮಾರ್ಗವನ್ನು ತಿಳಿಸ್ತದೆ. ನೀವು ಸಹ ಎಲ್ಲರಿಗೂ ಮುಕ್ತಿ, ಜೀವನ್ಮುಕ್ತಿಯ ಮಾರ್ಗವನ್ನು ತೋರಿಸ್ತೀರಿ. ಯಾವಾಗ ಯಾರಾದರೂ ಪ್ರದರ್ಶನಿಯಲ್ಲಿ ಬರ್ತಾರೆಂದರೆ ಬಹಳ ಪ್ರೀತಿಯಿಂದ ಹೇಳಿ. ಪರಮಪಿತನಂತೂ ಎಲ್ಲರಿಗೂ ಒಬ್ಬರೇ ಅಲ್ಲವೇ? ಗಾಡ್ ಫಾದರ್ ಅಥವಾ ಪರಮಪಿತ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿ. ಆಗ ಅವಶ್ಯವಾಗಿ ಮುಖದ ಮೂಲಕ ಹೇಳ್ತಾರಲ್ಲವೇ? ಬ್ರಹ್ಮನ ಮೂಲಕ ಸ್ಥಾಪನೆ. ನಾವೆಲ್ಲರೂ ಬ್ರಹ್ಮ ಮುಖ ವಂಶಾವಳಿ ಬ್ರಾಹ್ಮಣ ಬ್ರಾಹ್ಮಣೀಯರಾಗಿದ್ದೀರಿ. ನೀವು ಬ್ರಾಹ್ಮಣರಿಗೆ ಆ ಬ್ರಾಹ್ಮಣರೂ ಸಹ ಬ್ರಾಹ್ಮಣ ದೇವತಾಯ ನಮಃ ಎಂದು ಮಹಿಮೆ ಹಾಡ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಒಬ್ಬ ತಂದೆಯಾಗಿದ್ದಾರೆ. ನಾನು ನಿಮಗೆ ಶ್ರೇಷ್ಠಾತಿ ಶ್ರೇಷ್ಠ ರಾಜಯೋಗವನ್ನು ಕಲಿಸ್ತೇನೆ, ಅದರಿಂದ ನೀವು ಇಡೀ ವಿಶ್ವದ ಮಾಲೀಕರಾಗ್ತೀರಿ ಎಂದು ಆ ತಂದೆಯೇ ಹೇಳ್ತಾರೆ. ಈ ರಾಜ್ಯಭಾಗ್ಯವನ್ನು ನಿಮ್ಮಿಂದ ಯಾರು ಕಸಿದುಕೊಳ್ಳಲು ಸಾಧ್ಯವಿಲ್ಲ. ವಿಶ್ವದಲ್ಲಿ ಭಾರತದ ರಾಜ್ಯವಿತ್ತು. ಭಾರತದ್ದು ಎಷ್ಟೊಂದು ಮಹಿಮೆ ಇದೆ. ನಾವು ಶ್ರೀಮತದಂತೆ ಈ ರಾಜ್ಯ ಸ್ಥಾಪನೆ ಮಾಡ್ತಿದ್ದೇವೆಂದು ನೀವು ತಿಳಿದುಕೊಂಡಿದ್ದೀರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ನಾವೆಲ್ಲರೂ ಕೂಡ ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಗೆ ನಮಸ್ತೆಯನ್ನು ಹೇಳ್ತಾ ಇದ್ದೇವೆ. Good morning. ಧಾರಣೆಗಾಗಿ ಮುಖ್ಯ ಸಾರದಲ್ಲಿ ಪಾಯಿಂಟ್ ನಂಬರ್ 1, ತೀವ್ರ ಪುರುಷಾರ್ಥಿಗಳಾಗಲು ವಿದ್ಯೆಯ ಮೇಲೆ ಆಸಕ್ತಿಯನ್ನಿಟ್ಟುಕೊಂಡಿರಬೇಕು. ಬೆಳಗ್ಗೆ ಬೆಳಗ್ಗೆ ಎದ್ದು ವಿದ್ಯೆಯನ್ನು ಓದಬೇಕಾಗಿದೆ. ಸಾಕ್ಷಾತ್ಕಾರದ ಆಸೆಯನ್ನಿಟ್ಟುಕೊಳ್ಳಬಾರದು. ಇದರಲ್ಲಿಯೂ ಸಹ ಸಮಯವು ವ್ಯರ್ಥವಾಗಿಬಿಡ್ತದೆ. ಎರಡನೇದು, ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕಾಗಿದೆ. ಈ ದುಃಖಧಾಮವನ್ನು ಮರೆತು ಹೋಗಬೇಕಾಗಿದೆ. ಯಾರಿಗೂ ಸಹ ವಾದ ವಿವಾದ ಮಾಡಬಾರ್ದು. ಪ್ರೀತಿಯಿಂದ ಮುಕ್ತಿ, ಜೀವನ್ಮುಕ್ತಿ ಮಾರ್ಗವನ್ನು ತಿಳಿಸಬೇಕಾಗಿದೆ. ವರದಾನ, ಸದಾ ಸುಖದ ಸಾಗರನಲ್ಲಿ ಲವಲೀನರಾಗಿರುವಂತಹ ಅಂತರ್ಮುಖಿ ಭವ. ಅಂತರ್ಮುಖಿ ಸದಾ ಸುಖಿ ಎಂದು ಹೇಳಲಾಗ್ತದೆ. ಯಾವ ಮಕ್ಕಳು ಸದಾ ಅಂತರ್ಮುಖಿ ಭವದ ವರದಾನ ಪ್ರಾಪ್ತಿ ಮಾಡಿಕೊಳ್ತಾರೆ, ಅವರು ತಂದೆಯ ಸಮಾನ ಸದಾ ಸುಖದ ಸಾಗರನಲ್ಲಿ ಲವಲೀನರಾಗ್ತಾರೆ. ಸುಖದಾತನ ಮಕ್ಕಳು ಸ್ವಯಂ ಕೂಡ ಸುಖದಾತ ಆಗಿಬಿಡ್ತಾರೆ. ಸರ್ವ ಆತ್ಮಗಳಿಗೆ ಸುಖದ ಖಜಾನೆಯನ್ನೇ ಹಂಚ್ತಾರೆ. ಈಗ ಅಂತರ್ಮುಖಿಯಾಗಿ ಈ ರೀತಿ ಸಂಪನ್ನ ಮೂರ್ತಿಯಾಗಿಬಿಡಿ. ನಿಮ್ಮ ಬಳಿ ಯಾರೇ ಯಾವುದೇ ಭಾವನೆಯಿಂದ ಬರಲಿ, ತಮ್ಮ ಭಾವನೆ ಸಂಪನ್ನ ಮಾಡಿಕೊಂಡು ಹೋಗಲಿ. ಹೇಗೆ ತಂದೆಯ ಖಜಾನೆಯಲ್ಲಿ ಅಪ್ರಾಪ್ತಿಯ ಯಾವುದೇ ವಸ್ತು ಇಲ್ಲ, ಅದೇ ರೀತಿ ತಾವು ತಂದೆಯ ಸಮಾನ ಭರ್ಪೂರಾಗಿರಿ. ಸ್ಲೋಗನ್: ಆತ್ಮೀಯ ಘನತೆಯಲ್ಲಿದ್ದಾಗ ಎಂದೂ ಅಭಿಮಾನದ ಫೀಲಿಂಗ್ ಬರುವುದಿಲ್ಲ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ತಮ್ಮನ್ನು ಸದಾ ಅಂಡರ್ಗ್ರೌಂಡ್ ಅರ್ಥಾತ್ ಅಂತರ್ಮುಖಿಗಳಾಗುವ ಪ್ರಯತ್ನ ಮಾಡಿ. ಅಂಡರ್ಗ್ರೌಂಡ್ ಸಹ ಇಡೀ ವ್ಯವಹಾರ ನಡೆಯುತ್ತದೆ. ಅಂಡರ್ಗ್ರೌಂಡಲ್ಲಿ ಇಡೀ ವ್ಯವಹಾರ ನಡೆಯುತ್ತದೆ. ಹಾಗೆಯೇ ಅಂತರ್ಮುಖಿಯಾಗಿದ್ದು ಸಹ ಕಾರ್ಯ ಮಾಡಬಹುದು. ಅಂತರ್ಮುಖಿಯಾಗಿದ್ದು ಕಾರ್ಯ ಮಾಡುವುದರಿಂದ ಒಂದು ವಿಘ್ನಗಳಿಂದ ಬಚಾವ್, ಇನ್ನೊಂದು ಸಮಯದ ಉಳಿತಾಯ, ಮೂರನೇ ಸಂಕಲ್ಪಗಳ ಉಳಿತಾಯವಾಗಿ ಬಿಡ್ತದೆ. ಏಕಾಂತವಾಸಿಯು ಮತ್ತು ಜೊತೆ ಜೊತೆಗೆ ರಮಣೀಕತೆಯು ಅಷ್ಟೇ ಇರಲಿ. ಓಂ ಶಾಂತಿ. ಇದಾಗಿತ್ತು ಈ ದಿನದ ಸಾಕಾರವಾಣಿ. ಓಂ ಶಾಂತಿ.